ಇಷ್ಟೆಲ್ಲ ತೊಗೊಳ ನೋಡ್ರಿ ಅಣ್ಣ. ನಮಸ್ಕಾರ. ಆಯ್ತು, ಮಾಲ್ ಬಂದು ಬಂತು ಬಂದು ಬಿಗ್ ಬಜಾರ್ ಹೊಡೆದಾಕ್ತು, ಎಲ್ಲದಕ್ಕೂ ಹೊಡೆದಾಕ್ತು. ದೊಡ್ಡದವ್ರ ಒಬ್ಬ ಎದಕ್ಕದಲ್ಲ ಅಟ್ಟು ಏನದ್ರಿ? ಬಟ್ ಇಂಡಿಕಾ ಕಾರ್ನಾಗ ನಮ್ಮ ತಾಯಿ ಜೋ ಉಳಿದ್ರಿ. ಇಂಡಿಕಾ ಇಲ್ಲ, ಒಳ್ಳೆ ಊಟ ಕಂಕರ್ ಇಲ್ಲ, ಎಲ್ಲ ಒಳಗೆ ರಾಡ್ ಕಾಣ. ಸ್ವಾಗತ ಸುಸ್ವಾಗತ ಮಾಡಿ. ನಾನು ನಿಮ್ಮ Golden loki guys. ಹಾ, ನೋಡಿದ್ರು ಕಲಬುರಗಿ ನಡೆದೀನಿ ಸ್ವಲ್ಪ. ಇದು ಕಾರ್ ಅದ ನಂಬಲ್ಲಿ ಇತ್ತೀಚ ದಿನ ಕೆಲವು ಕಾರಣಾಂತರಗಳಿಂದ ಹೊರಗೆ ತೆಗ್ದಿಲ್ಲ ಅದು. ಸೊ ನಮ್ಮ ಅಣ್ಣ ನಾನು ಕಲಬುರಗಿ ನಡೆದೇವು. ಹಾಸ್ಪಿಟಲ್ ತೋರಿಸೋದು ಅವನಿಗೆ. ಹಾಸ್ಪಿಟಲ್ ಅವನಿಗೆ ಸ್ಕಿನ್ ಪ್ರಾಬ್ಲಮ್ ಅದ ರೀ. ಹೋಗ್ಲದ್ದೇವು. ಯಾರಿಗೆ ಎಣ್ಣೆ ಹಾಕ್ತೇವೆ ಸ್ವಲ್ಪ. ನಮ್ಮ ಅಣ್ಣವ್ರು ಹಾಕ್ಸ್ಲತ್ತಾರ, ಯಾಕಂದ್ರೆ ಅವ್ರದಲ್ರಿ ಕೆಲಸ. ಅದಕ್ಕೆ ರಜನಿಕಾಂತ್ ಕಾಣಿನಾಗ ಕಾಣ್ತಾರೆ ಇವ್ರು. ಹೋಗ ಹಂಗೆ ನಂಗೆ ಸ್ವಲ್ಪ ಸಂಜೆಗೆ ಬೆಂಗಳೂರು ಹೋಗೋದ, ಸ್ವಲ್ಪ ಕೆಲಸ ಅದ, ಅದಕ್ಕೆ ಬೆಂಗಳೂರು ನಡೆದೀನಿ. ಕಾರ್ ನಡ್ಸ್ಲಕ್ ಬರ್ತದ ಬರ್ತದ ಇಲ್ಲ ಬರ್ತದ ಅಂತ ನಮ್ದೆಲ್ಲ ಸಬ್ಸ್ಕ್ರೈಬರ್ದು ಆಸೆ ಇತ್ತು. ನೋಡ, ಬರ್ತದ ಇಲ್ಲ ಬರ್ತಲ್ಲ ಉದ್ರಿನ ಮಾತು ಹೇಳ್ತಾನೆ ನೀವು ಅಂತ. ನನಗೆ ಬರ್ತದ ಬರಲ್ಲ ಅಂತ ನಿಮಗೆ ಹೇಳ್ತೈತಿ. ನೋಡ್ರಿ, ನಮ್ಮ ಊರ್ ಕಡೆಯಿಂದ ರೋಡ್ ನೋಡ್ರಿ. ಆ ಇದು ನೋಡ್ರಿ, ರೋಡ್ ನೋಡ್ರಿ. ಇದು ಎಲ್ಲದರಿ ಪೂರ ಒಳಗ್ ಘಟ್ಟದ ಒಳಗಡೆ ಒಳಗದ ಪೂರ. ಯಾವ ಹೇಳವಿಲ್ಲ ಕೇಳವಿಲ್ಲ. ಮನ್ಸ್ ಬಂದಂಗ ಹಾಕೋದು, ಮನ್ಸ್ ಬಂದಾಗ ಬಜೆಟ್ ಎತ್ಕೋಬೋದು, ಮನ್ಸ್ ಬಂದಾಗ ಮಾಡ್ಯಾವ. ಒಳಗೆ ಸಿಮೆಂಟ್ ಇಲ್ಲ, ಒಳ್ಳೆ ಊಟ ಕಂಕರ್ ಇಲ್ಲ, ಎಲ್ಲ ನೋಡ್ರಿ. ಒಳಗೆ ರಾಡ್ ಕಾಣತ್ತ ನೋಡ್ರಿ ಒಳಗೆ. ಎಂತ ನಮ್ಮ ಕಡೆ ಎಲ್ಲ ಇಂಥ ಮ್ಯಾನೇಜ್ಮೆಂಟ್ ಅವ. ಅವ್ರು ಯಾರು ಹೇಳೋರಿಲ್ಲ ಕೇಳೋರಿಲ್ರಿ. ಮನ್ಸ್ ಬಂದಾಗ ಮಾಡ್ತಾವ, ಆಯ್ತು. ಇವಾಗ ಬಂದೇವ್ರಿ ಅರ್ಧ ಹಾದಿಗೆ. ನಾಷ್ಟ ಮಾಡಿಲ್ಲ, ನಾವ್ ಅಣ್ಣ ಮಾಡಿಸ್ತಾನಂತ. ಹಂಗೆ ಆಯ್ತಾ ಆಯ್ತಾ. ಇದು ವ್ಯೂ ನೋಡ್ಕೊರಿ, ವ್ಯೂ ವ್ಯೂ ನೋಡ್ರಿ. ಅದ್ರ ವ್ಯೂ ಅದ ರೀ ಇಲ್ಲಿ ರೋಡ್. ನಂಗೆ ಈ ಕಾರ್ನಾಗ ಒಂದ ಒಂದು ಟೈಮ್ ಒಂದ್ ನೆಮ್ ಅಂತ ನನಗೆ. ಸೊ ಎಷ್ಟೋ ಜನ ಇಂಡಿಕಾ ಕಾರ್ ಅಂದ್ರೆ ಏನ್ ಇಂಡಿಕಾ ಕಾರಪ್ಪ, ಇಂಡಿಕಾ ಕಾರು ಅಂತ ಹಿಂಗೆ ಅಂತಾರ್ರಿ. ಬಟ್ ಇಂಡಿಕಾ ಕಾರ್ನಾಗ ನಮ್ಮ ತಾಯಿ ಜೋ ಉಳಿದ್ರಿ ಇಂಡಿಕಾ ಕಾರ್ನಾಗ. ಅದು ನಮ್ಮ ಜಗನ್ ಕಾರ್ ಇತ್ತು. ಆ ಇಂಡಿಕಾ ಕಾರಿಗೆ ನಾವು ದಿನ ಇರ್ಲೋಗಿತ್ತಂದ್ರೆ ಒಂದು ಅರ್ಧ ತಾಸು ಒಂದು ತಾಸು ಲೇಟ್ ಲೇಟ್ ಐತಿರಿ ನಮ್ಮ ಹಾಸ್ಪಿಟ್ಲ್ ಒಳಗೆ. ಆವತ್ತಿನ ಅದೇ ಕೆಲಸ ಬಂದ್ರಿ ಇಂಡಿಕಾ ಕಾರೇ ನಾವು. ಬಟ್ ಡ್ರೈವರ್ ಎಂತ ಸಿಕ್ಕಿ ನಮಗ ಅಂತಂದ್ರೆ, ಅಣ್ಣ ಅಣ್ಣ ಎಮರ್ಜೆನ್ಸಿ ಸ್ಪೀಡ್ ನಡ್ರಿ ಅಂತೆ. ಇಲ್ಲಿ ಹಿಂಗೆ ಗೊತ್ತ ಹಳ್ಳಿಗೆ ಹೋಗ್ಬೇಕಂತ. ಬಂದೆ ನೋಡ್ರಿ ಇದು ಫೈನಲಿ ಹೋಗ ಜಾಗ. ಇವ್ರು ಊರಿನ ಕೀರ್ತಿವಂತರು. ಕೆ ಕಾರ್ ಭಾರಿ ನೋಡೋಣ ಫೆಸಿಲಿಟಿ. ಕೆ ಕಾರ್ ಒಳಗೆ ವೆಂಟಿಲೇಟೆಡ್ ಸೀಟ್ ಅವ. ಇವಾಗ ನಮ್ದು ಕಾರ್ ಹಿಡಿದ್ರಿ ಪೊಲೀಸ್. ಬೇರೆ ಕಾರ್ ಅದಲ್ಲ ಅದು. ಈ ಕಾರಿಗೆ ಆ ಕಾರ್ದವ್ರು ಹಿಡ್ದಾರ ಈ ಕಾರ್. ಸ್ವಲ್ಪ ಹಳಿ ಕಾರ್ಗಳಿಗೆ ಹಿಡಿದು ಹಿಡ್ದು ಕೇಳ್ತಾರ ಅವ್ರು. ಹೊಸ ಕಾರ್ಗಳಿಗೆ, ಶ್ರೀಮಂತರ ಕಾರ್ಗಳಿಗೆ ಹಿಡಿಯಲ್ಲ. ಅದ್ರ ಹೈವೇ ಮೇಲೆ ಇದ್ದದ, ಹೈವೇ ಮೇಲೆ ಆಕ್ಸಿಡೆಂಟ್ ಅದ. ಹೋಲಿ ಹೋಲಣ್ಣ, ಹೈವೇ ಮೇಲೆ ಆಕ್ಸಿಡೆಂಟ್ ಐತಂದ್ರೆ ಅವ್ರಿಗಂತ ಕಾಂಟ್ಯಾಕ್ಟ್ ಮಾಡ್ರಿ. 112 ಕಾಂಟ್ಯಾಕ್ಟ್ ಮಾಡ್ರಿ, ಬರ್ತಾರಂತೆ. ಆಕ್ಸಿಡೆಂಟ್ ಪೆಟ್ರೋಲ್ ಆದ್ರೂ ಫೋನ್ ಅಂತ ಮಾಡ್ರಿ 112.
ಹಾ, 12 ಆಗ್ಯದ ನೋಡ್ರಿ. ಇಡು ಬೇಕಾರಾಗಿದೇನ ಮುಂಜಾನೆ 6ಕ್ಕೆ ಎದ್ದ 12 ಆದ್ರೆ ಇನ್ನೂ ಊಟ ಮಾಡಿಲ್ಲ. ಮನ್ಯಾಗ ಸ್ವಲ್ಪ ನಮ್ಮ ಅಪ್ಪ ಸರಿಯಾಗಿ ಕತ್ತಿ ಮಗ, ಅದಕ್ಕೆ ಸ್ವಲ್ಪ ಊಟನೂ ಹೊಂಟಿಲ್ಲ ಮಗ. ಎಲ್ಲ ಅಲ್ಲಿಂದಲ್ಲೇ ಗಡ್ಗಪ್ಪ. ಮತ್ತೆ ಯಾವ ಮುತ್ಯಾರ ಅವರು? ಆ ಬಬಲಾದಿ. ಹಾ, ಪೂರ ಎಲ್ಲ ಮುತ್ಯಾರ ಫೋಟೋ ಹಾಕಿದಿ, ಸರಿಯಾಗಿ ಕಾಣತ್ತ. ನಾಷ್ಟ ಏನದರಿ? ಅಟ್ಟೆ ಕೊಡ್ರಿ ಮತ್ ಸುಸ್ಲಾ ಖಾರ ಕೊಡ್ರಿ. ಫೇಮಸ್ ಕುರ್ಕೋಟದ ಫೇಮಸ್ ಅಂದ್ರೆ ಇವ್ರ ನೋಡ್ರಿ. ಫೇಮಸ್ ಸುಸುಲ ಅಂತಿದು. ನಿಮ್ ಕಡೆ ಚೂರು ಒಗ್ಗರಣೆ ಅಂತಾರ ಅದಕ್ಕೆ. ಫೇಮಸ್ ಯಾವುದು ಇಲ್ರಿ. ಫೇಮಸ್ ಅದ ಅದ ನಮ್ಮಂತರ ಹೇಳಿ ಫೇಮಸ್ ಮಾಡಿದ. ಒಂದ್ ಎದಕ್ಕ ಫೇಮಸ್ ಅದ ಅಂತ ಹೇಳ್ತೀರಿ, ಡಿಮ್ಯಾಂಡ್ ಹೆಚ್ಚಾಯ್ತದ, ಜಾಸ್ತಿ ದುಡ್ಡು ಮಾಡ್ತಾರ. ಸೊ ಅಲ್ಲಿ ಡ್ಯಾಮೇಜ್ ಯಾರಿಗೆ ಆಗ್ಲತ್ತದ? ಬಡವ್ರಿಗೆ ಆಗ್ಲತ್ತದ, ನಾಷ್ಟ ಮಾಡೋರಿಗೆ ಇಲ್ಬಾರ್ದು. ಇವಾಗ ಮಾಡ್ಲಕ್ ಹೋಗ್ಬಾರ್ದು. ರೀಲ್ ನೋಡತನ ಗಿರಾಕಿ ಮಾಡಲ್ಲ. ಆಯ್ತು ರೀ ನಮ್ ನಾಷ್ಟ. ಅಣ್ಣದ್ರ ಮ್ಯಾಗಿಂದ ಎಲ್ಲದ ಡಕ್ಕಣ ಎಲ್ಲದ ಚಲೋ. ಮತ್ತೆ ಬಡಿಗೆ ದೊಡ್ಡದವ್ರ ಒಬ್ಬ. ಎದಕ್ಕದು ಲಟ್ಟು? ಎದಕ್ಕದು? ಎದಕ್ಕ? ಹಾ ಹಾ, ಕುರಿಗಳು ಛಡಸ್ಲಕ್ಕೇನು, ಗಿಡಗಳು ಛಡಸ್ಲಕ್ಕ ಪೂರ ಪ್ರಿಪರೇಷನ್ ಅವ್ರು. ಬಂದೆ ನೋಡ್ರಿ ಕಲಬುರ್ಗಿ. ಕಲಬುರ್ಗಿದಾಗ ಇವಾಗ ಮೌಸಮ್ ಯಾಕ ಪೂರ ಮಳೆ ಬರಪ್ಲೆ ಅದ ಬ್ಯಾಸ್ಗಿದಾಗ. ಅದೃಷ್ಟ ಮಾಡಿರ್ಬೇಕು ಇವತ್ತು ನಾವು ಉಂಟಿ ಸಲಕ್ಕೆ ನಾವು ಗೊತ್ತಿಲ್ಲ ನೋಡ್ರಿ. ನಾವು ಬಂದಿಕ ಎಷ್ಟು ಬಂದು 5 ನಿಮಿಷ ಆಗಿಲ್ರಿ ನಾವು. ಸಾರಿ ಸಾರಿ, ಈಗ ನೆಕ್ಸ್ಟ್ ನಮ್ದೇ ಬರ್ತೇವೆ ನೋಡ್ರಿ ನಂಬರ್ 16. ಜಸ್ಟ್ ಬಂದೇವ್ರಿ, ಬಂದು 5 ನಿಮಿಷ ಆಗಿಲ್ಲ. ಕಾರ್ಗಳು ನೋಡಿದಾಗ ಒಂದ್ಸಲ ಮೈ ಜುಮ್ ಅಂದದ, ಮತ್ತೆ ತೊಲಕ್ಕಾಗಲ್ಲ. ಹಾ, ಹೊತ್ತು ಹೋಯ್ದಿತ್ತು.
ಇದ್ರ ಹತ್ತು ಹತ್ತರ ಕೊಡ್ರಿ.
ಆ ಒಳಗೆ ಹೋಗೋದು ಏನಂದ ಅಂಜಸ್ರಿ ನಾ, ಹಿಂಗಿನ ಮನ್ಸಕ್ಕೆ ಹಿಂಗಿದ್ದೆ ಹಿಂಗಾಗ್ಯದ ಅಂತಂದು. ಸೊ ಯಾರೋ 16 ನಂಬರ್ ಇದ್ದಿತ್ತು, ನಮ್ದು 85 ನಂಬರ್ ಇತ್ತು. ನಾವು ಅದೇ 85 ನಂಬರ್ ಸಲುವಾಗಿ ಇಲ್ಲಿ ಕುಂತೀವಿ ಅಂದ್ರೆ ಪೂರಾ ನಮಗೆ ಹೊಟ್ಟೆ ಹೋಯ್ತಿತ್ತು. ಬಟ್ ಹೇಳ್ಕೊಂಡಿದ್ದ ಸಲಕ್ಕೆ ಅವ್ರು 16 ನಂಬರ್ ಕೊಟ್ರು. Thank you ಅಂತ ಹೇಳಿ ವಾಪಸ್ ಹೊಂಟಿವಿ. Thank you ಅಂತ ಹೇಳಿ ನಡಲ್ರಿ, ದುಡ್ಡು ಕೊಡ್ಬೇಕಾದ್ರೆ ದುಡ್ಡು. ಬಾ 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 ಬಾ, ಒಳಗೆ ಏಟಿ ಶೆಕೆ ಅದ, ಶೆಕೆ. ಏನು ಯಾರ ಬೆಂಕಿ ಹಚ್ಚಿದಂಗ ಅದ ಒಳಗೆ. ಕಾರ್ ಇದ್ದ ಮನುಷ್ಯ ಮಾದೇವ ಇರುತ್ತೆ ನೋಡ್ರಿ. ಏನಾರ ಎಮರ್ಜೆನ್ಸಿ ಇದು ಅಂದ್ರೆ ಟಪ್ಪ ಅಂತ ತೊಗೊಂಬೋದು ಹೋಗೋದು ಇರ್ತದೆ ಕಾರ್. ಹೋಲಿ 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 ಹೋಲಿ, ಸಾಕು ಸಾಕು ಸಾಕು. ಒಳಗೆ ನಮ್ಮ ಜಗು ಹಾಸ್ಪಿಟಲ್ ತೋರಿಸ್ದೆ ನೋಡ್ರಿ ಇಲ್ಲಿ ನಮ್ಮ ಅಣ್ಣಗ. ತೋರ್ಸೋದಾಗಿದ್ಮೇಲೆ ಡಾಕ್ಟರ್ ಅಂದ್ರಂತ, ಬಟ್ಟಿ ಇಂಥವೆಲ್ಲ ಹಾಕೊಳಕ್ ಹೋಗ್ಬೇಡ, ಬಾಡಿ ಹೀಟ್ ಐತದ, ಬಟ್ಟಿ ಚೇಂಜ್ ಮಾಡು ಅಂದ್ರಂತ. ಸೊ ಈ ರೀತಿ ನೈಟ್ ವೇರ್ಸ್ ಹಾಕು ಅಂತ ಅಂದ್ರಂತ ಜಾಸ್ತಿ ಅಲ್ಲ. ಬಟ್ಟೆ ಮೇಲೆ ಡಿಫ್ರೆನ್ಸ್ ಇರ್ತದೆ ನೋಡ್ರಿ. ಅದ್ರ ಸಂಬಂಧ ಇಲ್ಲಿ ಒಂದು ಮ್ಯಾಗ ಶಾಪಿಂಗ್ ಮಾಲ್ ಅದ ರೀ, ಸ್ವಲ್ಪ ಬಟ್ಟೆ ತೊಗೊಳಕ್ ಬಂದೀವಿ. ಇದು ಹೆಣ ಒಯ್ಯ ಲಿಫ್ಟ್ ಅದ ಪೂರಾ ನೋಡ.
ಪೂರಾ ಖಾಲಿ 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 ಅದ ರೀ ಇದು. ಹಿಂಗೆ ಹೋಗ ಮೇಡಮ್. ಕಿಡಿ ಹಾಕಿದ್ದೆ. ಇದು ಮ್ಯಾಗ ಬರ್ತೇನೋ ಕೆಳಗೆ ಹೋಯ್ತು. ಕತ್ತಿ ಮಗನ ಆ ಕಡೆ ಹೋಗ.
ಹೋಗಿ ನಿಂತರ ಚಲೋ ಐತದ.
ಹಾ ಅಮ್ಮ, ಎಲ್ಲ ಬಿದ್ದು ಹೋಗ್ಯಾವ್ರಿ ಬಿಸ್ನೆಸ್ ಕಲಬುರ್ಗಿದಾಗ ಆಲ್ಮೋಸ್ಟ್ ಅಲ್ಲೆಲ್ಲ. ಆರ್ಚರ್ಡ್ ಮಾಲ್ ಬಂದು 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 ಬಿಗ್ ಬಜಾರ್ ಹೊಡೆದಾಕ್ತು, ಎಲ್ಲದಕ್ಕೂ ಹೊಡೆದಾಕ್ತು. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮಾಲ್ಸ್ಗಳೇ ಬಿದ್ದು ಹೋಗ್ಬಿಟ್ಟವ್ರಿ. ಜಗಣ, ನಂಗೊಂದು ಪ್ಯಾಂಟ್ ಇಸ್ಕೊಡು.
ಹ್ಮ್ ಅಂದ.
ಕೆಕ್ಕಿಲ್ಲಿ ಏನೋ ಕಾಣತ್ತೆ ನಿಮಗೆ ರೆಡ್, ಅದೇನೋ ಕಮೆಂಟ್ ಬಾಕ್ಸ್ನಾಗ ಹೇಳ್ರಿ. ಇಷ್ಟೆಲ್ಲ ತೊಗೊಳ ನೋಡ್ರಿ ಅಣ್ಣ. ನಮಸ್ಕಾರ. ಆಯ್ತು, ನಮ್ದು ಸಬ್ಸ್ಕ್ರೈಬ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊರಿ.
ಇಲ್ಲ.
ಮಾಡ್ಕೊಂಡ್ರೆ thank you. ನಿಮ್ಮ ಹೆಸರು?
ರೇವಣ್ ಸಿದ್ಧ.
ರೇವಣು. ನಿಮ್ದು?
ಆರ್ಮಿ.
ಆರ್ಮಿ.
ಇಲ್ಲ ಅಣ್ಣ, ಸುಮ್ಮನೆ. ಮುಕಳಪ್ಪ.
ಬಿಲ್ ಅಂತ ತಗೋರಿ. ಅವ್ರ ಮನುಷ್ಯನಾಗೆ ಬೈಕೊಲ್ಲತ್ತಾರ ಅವ್ರು. Thank you.
ಸ್ವೆಟರ್ಗಳು ಸಿಗಲ್ಲ ಇಲ್ಲಿ?
ಹಾ?
ದೀಕ್ಷೆಗದು.
ಸಿಗ್ತಾವಲ್ಲ, ಕಿಲ್ಲಿ ಕಾಣತಾವಲ್ಲ ಕಿಲ್ಲೆಲ್ಲ.
ನೋಡಮ್ಮ, ಟೀ ಶರ್ಟ್ ಮಾಡೋ.
ಬಾ ನಾನು ಪ್ಯಾಂಟ್ ಇಸ್ಕೊಡ್ತೀನಿ ಅಂದು ನೆನಪಾಯ್ತು.
ತಗೊಂಬದ.
ನಾ ಹೋಗಪ್ಪರಿ ಹೇಳ್ಬೇಕಂದ್ರೆ ನಿಮ್ಮ ಪ್ಯಾಂಟ್ ಇಸ್ಕೊಡ್ಲತ್ತಿಲ್ಲ, ನಂಗೆ ನೆನಪು ಹೋಗಿದ್ದೇನೆ ಅಂತ. ಮದಿ ಆದ್ರೆ ಹಿಂಗದ ನೋಡ್ರಿ. ತಾ ಬಟ್ಟೆ ತಗೊಂಬಳದೆ ಮಕ್ಳಿಗೆ ಬಟ್ಟೆ ತಗೋಬೇಕು. ಇದು ತಗೋಣ.
ಯಾವುದು?
ಇದು ಬೇಡ. ಮತ್ತೆ ಬಿಲ್ ಬಲೆ ಹೋಯ್ತೇನ್ರಿ ಅಣ್ಣ. ಪ್ಯಾಂಟ್ ಆ ಕಡೆ ಈ ಕಡೆ ಹೋಯ್ತೇನೆ, ಬಿಲ್ ಬಲೆ ಹೋಯ್ತೇನ್ರಿ. ಪ್ಯಾಂಟ್ ಇಸ್ಕೊಡ್ತಾನೇನೋ ಅಂತಂದ್ರಿ ಇವ.
ತಗೋಣ.
ಅಲ್ಲ ನೀನೇ ಇದು ತೊಗೊಂಡಿನ್ರಿ. ಇದು ಬ್ಯಾಗಿ ಪ್ಯಾಂಟ್ ಅದ. ಅಷ್ಟೊಂದು ನಂಗೆ ಗೊತ್ತಿಲ್ಲ ಇದ್ರ ಬಗ್ಗೆ, ಫಸ್ಟ್ ಟೈಮ್ ಹಾಕೊಳತ್ತೀನಿ. ಒಂದು ಟಿ ಶರ್ಟ್ ಅದ ನಮ್ಮ ತಂಗಿದು, ನಂಗೊಂದು ಪ್ಯಾಂಟ್. ನಮ್ಮ ಜಗೋರ್ ಬಿಲ್ಲಿಂಗ್ ಮಾಡ್ಸಿದ್ದಾರೆ. ಇದ್ರೊಳಗೆ ನಾ ಹಾಫ್ ಪೇ ಮಾಡಿದೆ, ಅವ್ರು ಹಾಫ್ ಪೇ ಮಾಡ್ತಾರೆ ಪ್ಯಾಂಟಿಂದ್ರ. ಯಾಕಂದ್ರೆ ಅವ್ರ ಕಡೆಯಿಂದ ಅಲ್ರಿ, ಭಾಳ ಕಾಸ್ಟ್ಲಿ, 700 ರೂಪಾಯಿ ಅದ ಇದು. ಶಾಪಿಂಗ್ ಮಾಲ್ ನೋಡ್ರಿ. ಲಾಸ್ಟ್ ಟೈಮ್ ಎಲ್ಲ ಒಂದು ಜಾಕೆಟ್ ತೊಗೊಂಡಿದ್ನ, ಹರಿದೋಗಿದೆ ಅಂತ ಅಂದ. ಹರಿದು ಗ್ಯಾರಂಟಿ ಕೊಡಲ್ರಿ ಅಂತಂದ. ನಾ ಅಂದ ಡೂಪ್ಲಿಕೇಟ್ ಮಾಡ್ತಾರೇನು ಅಂತಂದು. ತೊಗೊಂಡಿದೇವ್ರಿ ಎರಡು, ಒಂದು ಶರ್ಟ್, ಒಂದು ಟಿ ಶರ್ಟ್ ಅದ, ಒಂದು ಪ್ಯಾಂಟ್ ಅದ. ಒಂದು ಜಗೋರ್ ಭೀ ಶಾಪಿಂಗ್ ಮಾಡ್ಯಾರ. ಮನ್ಯಾಗ ಹೋಗಿ ಸರ್ಪ್ರೈಸ್ ಅಂತ ಹೇಳ್ತಾರೆ ಮಗಳಿಗೆ. ನಮ್ಮ ಕಾರಿಗೆ ಯಾರೋ ಅವ್ರ ಕಾರಿನ ಡೋರ್ ಹಚ್ಚಿ ಹೊಡೆದಾರ್ರಿ ಇಲ್ಲಿ. ಈಗ ಜಗಳ ಆಯ್ತು ನೋಡ್ರಿ ಅಲ್ಲಿ ಹೋಗಿ. ಅವ ಅಂಥವನೇ ಅನ, ಇವ್ ನಾವು ಇವ ಇಂಥವನೇ ಅನ ಅಂತ ಗೊತ್ತ ನಮ್ಮ ಮನೆ ಗಾಡಿ ನಡೆಸ.
ನಿಂದ್ರಸದ್ರ ಅಲ್ಲಿ ನಿಂದ್ರಸ್ತಾನ.
ಆ ಡ್ರೀಮ್ ಕಾರ್ ಐತೆ ನೋಡ್ರಿ ಫಾರ್ಚುನರ್. ಎದರಿಂದ ಫಾರ್ಚುನರ್ ಯಾವಾಗ ತಗೋತೇ ಗೊತ್ತಾಗಲ್ಲ.
ಡ್ಯೂಟಿನೇ ಅದು ಮೇನ್ ಕಂಪಲ್ಸರಿ ಡ್ಯೂಟಿನೇ ನೋಡ್ರಿ ಅದು.
ಪೊಲೀಸ್ ಆಗ್ಬಾರ್ದು.
ಕಾನ್ಸ್ಟೇಬಲ್ ಅದ ಅಲ್ಲತ್ತಿನ, PSI.
Constable ಇಲ್ರಿ ಆಕಿ. ಈ ದಿನ ಅದೇ ಇದ್ದುನ್ರಿ. ಅವ ಬಿ ಎಸ್ ವರ್ಷ ತಕ ಮಾಡ್ಕೋತ ಬಂದಾನ್ರಿ. ನಿಮ್ಗ ತಗತೀನಿ.
ನಂಗೆ ಪೊಲೀಸ್ ಆಗಂತ ಬೇಡ.
ಅಲ್ಲೇ ಜಿಂದಾಲ್ ಕಂಪ್ನಿ ಮಾಡಲ್ಲ ಇರ್ತಿರತ್ತಲ್ಲ, ಕೆಲಸ ಸಿಗ್ತಿರ.
ತಿನ್ಸ್ ಮತ್ತ.
ಯಾರು ಇಸ್ಕೊಟ್ರ? ಎಂತ ಇಸ್ಕೊಡ್ತಾಳೆ ಮಮ್ಮಿ ದಿನ ನಿನಗೆ? ಎಂತ ಇಸ್ಕೊಡ್ತಾಳ? ಇದರಿಂದ ಸಂಡಸ್ ಬರ್ತದ? ಬರಲ್ಲ. ಮತ್ತೆ ಹೆಂಗ ಹಂಗ ಹೊಟ್ಟೆಗೆ ಇಟ್ಕೊಳತ್ತೆ ಹಂಗೆ? ಆ ಏನು ಮಾಡಿದೀವಲ್ಲ ಮಕ್ಕಳಿಗೆ ಇಂದ ತಾಯಿ ಹಾಳು ಮಾಡ್ತಾವ ನೋಡ್ರಿ. ಚಾಕ್ಲೇಟ್ ಜಾಗದಾಗ ಹಣ್ಣು ಕೊಡಲು. ದೊಡ್ಡವರಾಗಿ ಮೇಲೆ ಅಂತ ಡಾಕ್ಟರ್ ಆಗು, ಇಂಜಿನಿಯರ್ ಹೋಗ ಅಂತ ಎಲ್ಲಿಂದ ಆಯ್ತವು? ಹೊಟ್ಟೆ ಸರಿಯಾಗಿದ್ರೆ ಸರಿಯಾಗಾಯ್ತಾವ, ಇಲ್ಲಾಂದ್ರೆ ಎಲ್ಲ ಹಿಂಗೆ ನಾವು
ಕುರ್ಕುರಿ ತಿಂದ್ರು ಬಿ ಸಾಯ್ಲತ್ತಾರತ್ತಲ್ಲ ಪಾಪ, ಏನ್ ತಿನ್ಬೇಕು? ಚಾಕ್ಲೇಟ್ ಬಿ ಇಲ್ಲ, ಕುರ್ಕುರಿ ಬಿ ಇಲ್ಲ.
ಭಾಳ ಕಷ್ಟ ಬಂತಿದು. ಇವಾಗ ನಡ್ದೀನಿ ರೀ, ಬಾಟ್ಲಿ ಕಟ್ಟೋಯ್ತು ನೋಡ್ರಿ. ಯಾರನ್ನ ನಂಬಬೇಕು ಈ ಜಗದಾಗ, ಯಾರನ್ನ ಬಿಡಬೇಕ? ಯಾವ್ದ್ರ ಮೇಲೂ ಭರವಸೆ ಇಲ್ದಂಗೆ ಆಗಿದ್ರಿ ನನಗೆ. ಏನು ಮಾಡ್ತೀನಿ ಎಲ್ಲ ಹಿಂಗೆ ಐತಿ. ಶುರು ಆಗ್ತಾ ಆಗ್ತಾನೆ ಖತಮ್ ಆಗ್ಬಿಡ್ತದ್ರಿ, ಏನು ಮಾಡ್ಲಕ್ಕಾಗಲ್ಲ. ಸೊ ನಮ್ಮ ಅಕ್ಕವ್ರು ನೀರು ತುಂಬಿಕೊಟ್ರ, ತಗೊಂಡು ಊಟ ಮುಗಿಸ್ಕೊಂಡು ಟ್ರೈನ್ 8ಕ್ಕೆ ಅದ ರೀ, ಬೆಂಗಳೂರು ನಡೆದೀನಿ. ನನ್ನ ತಲೆಯಾಗ ಒಂದು ಭಾಳ ಯೋಚನೆ ಬರುತ್ತೆ, ಏನು ಮಾಡ್ಬೇಕು, ಯಾಕೆ ಏನಾಗ್ಲತ್ತಿಲ್ಲ, ಯಾವಾಗ ಏನಾಯ್ತದ, ಯಾವಾಗ ನಾ ಏನಾರ ಮಾಡ್ತೀನಿ ಅಂತ. ಗುರಿ ಎಂಬುದೇ ಮರ್ತು ಹೋಗ್ಬಿಟ್ಟದ, ರೈಟ್? ಎಲ್ಲರದ್ದು ಪ್ರೆಷರ್ಲಿಂದ ಗುರಿ ಎಂಬುದೇ ಮರ್ತು ಹೋಗ್ಬಿಟ್ಟದ್ರಿ. ಕ್ಲಿಯಾರಿಟಿ ಇಲ್ರಿ ನನ್ನ ಗುರಿ, ಏನು ಮಾಡ್ಬೇಕು ನಾ ಏನಿಲ್ಲ ಅಂತ. ಈ ಆಟದ ನನ್ನ ಮುಖ ನೋಡ್ಕೊಂಡ್ರೆ ನಾನೇ ಸ್ವಲ್ಪ ರಿಚ್ ಫೀಲ್ ಆಗ್ಲತ್ತಿ. ಬೆಳ್ಳಗಿದ್ರೆ ಸೌಕರಪ್ಲೆ ಕಾಣ್ತಾರಲ್ರಿ ಸರ್? ಬೆಳ್ಳಗಿದ್ರೆ ಅಲ್ಲ, ನಾ ಸೌಕರಪ್ಲೆ ಕಾಣ್ತೀನ ಸರ್? ಫುಲ್ ಲೈಟ್ ಎಲ್ಲ ಇಟ್ರ ಹೇರ್ ಸ್ಟೈಲ್ ನೋಡ್ರಿ ಸರ್. ಒಂದ್ ದಿವಸದಾಗ ಎಷ್ಟು ಗಳಿಸ್ತ್ರಿ?
1500.
Wow wow wow, super. Railway station ಇಲ್ಲಿಂದ, ಬಟ್ ಬಸ್ ಸ್ಟ್ಯಾಂಡ್ಲಿಂದ 20 ರೂಪಾಯಿ ತೊಗೊಂಡ್ರು ನಮ್ಮ ಸರ್. ಬಿಜಾಪುರ್ ಇಂಡಿದವರು. ಇಲ್ಲಿ ಯಾಕೆ ನಡಿದಿರಿ? ಈ ಕಡೆ ಯಾಕೆ ನಡಿದಿರಿ? ಎಕ್ಸಾಮ್ ಅವಂತ್ರಿ, RPF exam ಬಿಡ್ಸಕ್ ನಡ್ದಾರ ಅವರು. ಅವ್ರು ನನ್ ಕೊನೆ ಮಾತಾಡ್ಸೋರ್ರಿ. ಅವ್ರಿಗೆ ಹಸಿವೆ ಆಗಿವಂತ, ಹಸಿವಿನೇ ಮಾಯ ಆಗೋದು ಅಂತ ಸರ. ಆಲ್ the best, ಹಂಗೆ ಸಪೋರ್ಟ್ ಮಾಡ್ರಿ. ಬಂದ್ರಿ ಒಳಗೆ ಟಿಕೆಟ್ ತಗೊಂಡ ಜನರಲ್ಲು 195 ಅಂತ, 5 ರೂಪಾಯಿ ಇಲ್ಲ ಅಂತೇಳಿ ಇಟ್ಕೊಂಡ್ರಿ, ಇಟ್ಕೋಪ ಅಂತಂದ್ರೆ. ಸೊ ಅದಕ್ಕೆ ಒಂದು ಟೀ ಬ್ರೇಕ್ ಮುಗ್ಸೋಮಂತ ನಡ್ದೇನ್ರಿ ಸರ್. ನೈಟ್ ಜರ್ನಿ ಅದ. ಅವಾಗ ಒಂದು ಟೀ ಕುಡ್ದು 9:30 ಟ್ರೈನ್ ಅದ. ಸೊ 9:30 ಟ್ರೈನಿಗೆ ಹೋಗ್ತೀನಿ ರೀ.